Karnataka ರಾಜ್ಯದ ರಾಜಕೀಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳ ಮೂಡಾ ಹಗರಣ, ಮುಖ್ಯಮಂತ್ರಿಗಳೇ ನೇರವಾಗಿ ಭಾಗಿಯಾಗಿರುವಂತಹ ಮೂಡಾ ಹಗರಣ ಒಂದು ನಿರ್ಣಾಯಕ ಹಂತಕ್ಕೆ ಬಂದು ತಲುಪಿದೆ. ವಿಧಾನಮಂಡಲದಲ್ಲಿ ಮೂಡಾ ಹಗರಣದ ಬಗ್ಗೆ ಚರ್ಚೆಗೆ ಅವಕಾಶ ನೀಡದೆ ಏನನ್ನೋ ಮುಚ್ಚಿಕೊಂಡಿದ್ದಾರೆ, ಜನರ ಅವಗಾಹನೆಗೆ ಬರದಂತಹ ದೊಡ್ಡ ಹಗರಣ ಇದಾಗಿದೆ ಅಂತ ಹೇಳುವಂತಹ ಸಂಶಯ ಮೂಡಿಸುವ ರೀತಿಯಲ್ಲಿ ಚರ್ಚೆಗೆ ಅವಕಾಶ ಕೊಡದೆ ಪಲಾಯನ ಮಾಡಿದ್ರು. ವಿಧಾನಮಂಡಲದಲ್ಲಿ ಚರ್ಚೆಗೆ ಅವಕಾಶ ಸಿಗಲಿಲ್ಲ ಅಂತ ಹೇಳುವ ಕಾರಣಕ್ಕೆ NDA, BJP ಮತ್ತು ಜನತಾದಳ ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಮಾಡಿ ಜನರಿಗೆ ಈ ಹಗರಣದ ಬಗ್ಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿತ್ತು. 8 ದಿನಗಳ ಕಾಲ ನಡೆದಂತಹ ಅಭೂತಪೂರ್ವವಾದಂತಹ ಪಾದಯಾತ್ರೆಗೆ ಭಾರೀ ದೊಡ್ಡ ಜನಸ್ಪಂದನೆ ಸಿಕ್ಕಿ ಯಶಸ್ವಿಯಾಗಿತ್ತು. ಆದರೂ ತನ್ನ ಬಂಡತನವನ್ನು ಬಿಡದೆ ಮಾಡಿದ ಹಗರಣಗಳ ಬಗ್ಗೆ ಸಮರ್ಥನೆಯನ್ನೇ ಮಾಡಿಕೊಂಡು ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಮುಂದುವರಿಸಿಕೊಂಡು ಹೋಗಿದ್ದರು. 3 ಜನ ದೂರುದಾರರ ಆಧಾರದ ಮೇಲೆ ಅಬ್ರಾಹಂ, ಪ್ರಸನ್ನ ಮತ್ತು ಇನ್ನೊಬ್ಬರು ದಾಖಲೆ ಸಮೇತ ರಾಜ್ಯಪಾಲರಿಗೆ ಮಾಡಿದರ ಹಿನ್ನೆಲೆಯಲ್ಲಿ ರಾಜ್ಯಪಾಲರು ಕಾರಣ ಕೇಳುವ ನೋಟಿಸನ್ನು ಕೊಟ್ಟಿದ್ದರು. ಸರ್ಕಾರದ ವಿವರಣೆಯನ್ನು ಪಡೆದುಕೊಂಡ ನಂತರ ದಾಖಲೆಗಳನ್ನು ಪರಿಶೀಲಿಸಿ ಕಾನೂನು ತಜ್ಞರ ಅಭಿಪ್ರಾಯಗಳನ್ನು ತೆಗೆದುಕೊಂಡು ಮೇಲ್ನೋಟಕ್ಕೆ ಭ್ರಷ್ಟಾಚಾರ ಆಗಿದೆ, ಇದರ ಬಗ್ಗೆ ವಿಚಾರಣೆ ಆಗಬೇಕಾದಂತಹ ಅವಶ್ಯಕತೆ ಇದೆ ಅಂತ ಮನಗೊಂಡು ತಮ್ಮ ವಿವೇಚನಾ ನಿರ್ಣಯದ ಮೂಲಕ ರಾಜ್ಯಪಾಲರು ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನಿಗೆ, ವಿಚಾರಣೆಗೆ ಅವಕಾಶವನ್ನು ಮಾಡಿಕೊಟ್ಟರು, ಅನುಮತಿಯನ್ನು ಕೊಟ್ಟರು. ಅದನ್ನೇ ಕಾರಣವಾಗಿ ತೆಗೆದುಕೊಂಡು ಕಳೆದ 2 ದಿನಗಳಿಂದ ಕಾಂಗ್ರೆಸ್ ನಡ್ಕೊಂಡಂತಹ ರೀತಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕಾದಂತಹ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು. ಆದರೆ ಕಾಂಗ್ರೆಸ್ಸಿನವರು ರಾಜ್ಯ ಸರ್ಕಾರವೇ ಒಟ್ಟಿಗೆ ಸೇರಿ ರಾಜ್ಯದಲ್ಲಿ ಸರಕಾರಿ ಪ್ರಾಯೋಜಿತ ಭಯೋತ್ಪಾದನೆಯ ಕಾರ್ಯದಲ್ಲಿ ತೊಡಗಿದ್ದಾರೆ. ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಟ್ಟದ್ದನ್ನೇ ಅಪರಾಧ ಎಂದು ಬಿಂಬಿಸಿ ಸರಕಾರವೇ ನೇತೃತ್ವ ವಹಿಸಿ ದಂಗೆ ಎಬ್ಬಿಸುವ ಮಾತು ಆಡುತ್ತಿರುವಂಥದ್ದು ದುರದೃಷ್ಟಕರ ಮತ್ತು ಸರಕಾರದ ಈ ನಡೆ ಸಂವಿಧಾನ ವಿರೋಧಿ. ಅಟಲ್ ಬಿಹಾರಿ ವಾಜಪೇಯಿಯವರು ಒಂದು ಮಾತನ್ನು ಹೇಳ್ತಿದ್ರು, ಕಾಂಗ್ರೆಸ್ಸು ಸರಕಾರದಲ್ಲಿದ್ದರೆ ಅಪಾಯಕರ, ಸರಕಾರದಲ್ಲಿ ಇಲ್ಲದಿದ್ದರೆ ಇನ್ನೂ ಅಪಾಯಕರ. ಕೇಂದ್ರದಲ್ಲಿ ಸತತವಾಗಿ 3 ಬಾರಿ BJP NDA ನೇತೃತ್ವದ, ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಬಂದಿರುವಂಥದ್ದು ದೇಶದ ಇತಿಹಾಸದಲ್ಲಿ, ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲಿನ ಪ್ರಧಾನಿ ನೆಹರೂರವರ ನಂತರ ಮತ್ತೆ ಈ ಸಾಧನೆಯನ್ನು ಮಾಡಿರುವಂಥವರು ನರೇಂದ್ರ ಮೋದಿಜಿಯವರು. ಇದನ್ನು ಸಹಿಸಲಿಕ್ಕಾಗದೆ ಹತಾಶವಾದಂತಹ ಕಾಂಗ್ರೆಸ್, ಅದರ ಜವಾಬ್ದಾರಿಯಲ್ಲಿರುವಂಥವರು ನೀಡುತ್ತಿರುವಂತಹ ಹೇಳಿಕೆ ರಾಷ್ಟ್ರದ ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಮಾಡಿರುವಂತಹ ಅಪಚಾರ. ಬಾಂಗ್ಲಾದೇಶದಲ್ಲಿ ಆದಂತಹ ಬೆಳವಣಿಗೆಯನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಸಲ್ಮಾನ್ ಖುರ್ಷೀದ್ ಅವರು ಯಾರು ಕಾನೂನು ಸಚಿವರಾಗಿ ಕೇಂದ್ರದಲ್ಲಿ ಸೇವೆ ಸಲ್ಲಿಸಿದರೋ ಅವರು ಬಾಂಗ್ಲಾದ ಪರಿಸ್ಥಿತಿ ಭಾರತದಲ್ಲಿಯೂ ಆಗಬಹುದು ಅಂತ ಹೇಳುವಂಥ ಹೇಳಿಕೆಯನ್ನು ಕೊಟ್ಟಿದ್ದರು. ಆದರೆ ಕಾಂಗ್ರೆಸ್ಸಿನವರಿಗೆ ಭಾರತದ ಪ್ರಜಾಪ್ರಭುತ್ವದ ಸಂವಿಧಾನದ ಶಕ್ತಿ ಗೊತ್ತಿಲ್ಲ. ಸಂವಿಧಾನವನ್ನು ಹಿಡ್ಕೊಂಡು ಸಂವಿಧಾನ ಅಪಾಯದಲ್ಲಿದೆ ಅಂತೇಳಿ ಹೇಳ್ತಿದ್ದಂತಹ ಕಾಂಗ್ರೆಸ್ ಚುನಾವಣೆಯಲ್ಲಿ ಸೋತ ಬಳಿಕ ಸಂವಿಧಾನಕ್ಕೆ ಅಪಚಾರ ಆಗುವ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಬಾಂಗ್ಲಾ, ಪಾಕಿಸ್ತಾನ ಅದು ಭಾರತ ಅಲ್ಲ. ಭಾರತದಲ್ಲಿ ಪ್ರಜಾಪ್ರಭುತ್ವ ಅಂತ ಹೇಳುವಂಥದ್ದು ಎಷ್ಟು ಗಟ್ಟಿಯಾಗಿ ಬೇರೂರಿದೆ ಅಂತ ಹೇಳುವಂಥದ್ದು 75 ವರ್ಷಗಳ ಭಾರತದ ಇತಿಹಾಸವನ್ನು ನೋಡಿದರೆ ಜನ ಯಾವ ರೀತಿಯಲ್ಲಿ ಸಂವಿಧಾನವನ್ನು ಗೌರವಿಸ್ತಾರೆ ಅಂತ ಹೇಳುವಂಥದ್ದು ಸಾಮಾನ್ಯರಿಗೂ ಅರ್ಥವಾಗುವ ವಿಷಯ. ಕಾಂಗ್ರೆಸ್ಸಿನವರಿಗೆ ಅರ್ಥ ಆಗದಿರುವುದು ವಿಷಾದನೀಯ. ಅಲ್ಲಿ ರಾಷ್ಟ್ರೀಯ ನಾಯಕರು ಹೇಳಿದ್ದನ್ನೇ ಇಲ್ಲಿ ಮುಖ್ಯಮಂತ್ರಿಗಳ ಮೇಲೆ ರಾಜ್ಯಪಾಲರು ಪ್ರಾಸಿಕ್ಯೂಷನಿಗೆ ಅನುಮತಿ ನೀಡಿದರು ಅಂತ ಹೇಳುವಂಥದ್ದನ್ನೇ ಕಾರಣವಾಗಿಟ್ಟುಕೊಂಡು ಮಂತ್ರಿಗಳ ಸಹಿತ ಅವರು ಮಾತನಾಡಿದ ಮಾತುಗಳು. ಸಚಿವ ಜಮೀರ್ರವರು ಹೇಳ್ತಾರೆ, ರಾಜ್ಯದಲ್ಲಿ ಆಗುವ ಅನಾಹುತಗಳಿಗೆ ರಾಜ್ಯಪಾಲರೇ ಜವಾಬ್ದಾರಿ. ರಾಜ್ಯದ ಮಂತ್ರಿ ಪ್ರಜಾಪ್ರಭುತ್ವದ ಸಂವಿಧಾನದ ಅಡಿಯಲ್ಲಿ ಶಪಥವನ್ನು ತೆಗೆದುಕೊಂಡಿದ್ದಾರೆ. ಕಾನೂನು ಸುವ್ಯವಸ್ಥೆಯ ಜವಾಬ್ದಾರಿ ರಾಜ್ಯ ಸರ್ಕಾರದ್ದು ಅಂತ ಹೇಳುವಂತಹ ಸಾಮಾನ್ಯ ತಿಳುವಳಿಕೆಯೂ ಈ ಸಚಿವರುಗಳಿಗೆ ಇಲ್ಲವೋ? ಅತ್ಯಂತ ಬೇಸರದ ವಿಷಯ, ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಇವತ್ತು ಐವಾನ್ ಡಿಸೋಜಾರವರು ಹೇಳಿರುವಂತಹ ಹೇಳಿಕೆಯ ಕಾರಣಕ್ಕೆ ತಲೆ ತಗ್ಗಿಸುವಂತಾಗಿದೆ. ದಕ್ಷಿಣ ಕನ್ನಡದ ಪ್ರತಿಷ್ಠೆಗೆ, ದಕ್ಷಿಣ ಕನ್ನಡದ ಸಂಸ್ಕೃತಿಗೆ ಅಪಚಾರ ಎಸಗುವ ರೀತಿಯಲ್ಲಿ ಐವಾನ್ ಡಿಸೋಜರು ಮಾತನಾಡಿದ್ದಾರೆ. ಐವನ್ ಅಂತ ಹೇಳಿದರೆ ಆ ಶಬ್ದದ ಅರ್ಥ ಅವರಿಗೆ ಗೊತ್ತಿದೆಯೋ ಇಲ್ಲೋ ಅಂತ ಹೇಳುವಂಥದ್ದು ಸಂಶಯ ಬರ್ತದೆ. ಐವನ್ ಅಂತೇಳಿ ಹೇಳಿದರೆ God's gracious and glorious gift ಅಂತೇಳಿ, ಅಂದರೆ ದೇವರ ಕೊಡುಗೆ ಅಂತೇಳಿ.
ಆದರೆ ಅವರ ಹೆಸರಿಗೆ ತದ್ವಿರುದ್ಧವಾಗಿ ಐವನ್ ಹೋಗಿ ಹೈವಾನನ ರೀತಿಯಲ್ಲಿ ಮಾತನಾಡಿದ್ದಾರೆ. ಹೈವಾನ ಅಂತೇಳಿ ಹೇಳಿದರೆ ರಾಕ್ಷಸ. ದೇವರ ಹಾಗೆ ಮಾತಾಡಬೇಕಾದಂತಹ ಐವನ್ ರಾಕ್ಷಸರಾಗೆ ಹೈವಾನಾಗಿ ಮಾತನಾಡಿದ್ದಾರೆ. ಬಾಂಗ್ಲಾದೇಶದ ಮಾದರಿಯಲ್ಲಿ ರಾಜ್ಯಪಾಲರ ಭವನಕ್ಕೆ ನುಗ್ಗಿ ರಾಜ್ಯಪಾಲರನ್ನ ಹೊರಗೆ ಹಾಕಬೇಕಾಗ್ತದೆ, ಬಾಂಗ್ಲಾ ಮಾದರಿಯಲ್ಲಿ ದಾಳಿ ಮಾಡ್ತೇವೆ ಅಂತ ಹೇಳುವಂತಹ ಮಾತನ್ನು ಹೇಳಿದ್ದಾರೆ. ಇದರ ಅರ್ಥ ಏನು? ರಾಜ್ಯಪಾಲರು ಅಂತ ಹೇಳಿದರೆ ರಾಷ್ಟ್ರಪತಿಗಳ ಪ್ರತಿನಿಧಿಯವರು, ಸಂವಿಧಾನದ ರಕ್ಷಕರವರು. ಆ ಸ್ಥಾನದ ಗೌರವವನ್ನು ತಿಳಿಯದಷ್ಟು ಐವನ್ರು ಮೂಢರೇ. ವೃತ್ತಿಯಲ್ಲಿ ನ್ಯಾಯವಾದಿಗಳು, 2 ಬಾರಿ ವಿಧಾನ ಪರಿಷತ್ತಿನ ಶಾಸಕರಾಗಿ ಸಂವಿಧಾನದ ಹೆಸರಿನಲ್ಲಿ ಪ್ರತಿಜ್ಞೆಯನ್ನು ಸ್ವೀಕರಿಸಿದವರು. ಇವರಿಗೆ ಮಾತನಾಡುವಾಗ ಇಷ್ಟೂ ಸಾಮಾನ್ಯ ಜ್ಞಾನ ಇಲ್ವೇ? ಅದು ಸಾಕಾಗುವುದಿಲ್ಲ ಅಂತೇಳಿ ಹೇಳುವುದಕ್ಕೆ ನಮ್ಮ ತಾಲೂಕಿನ ರಕ್ಷಿತ್ ಶಿವರಾಮ್ರವರು ರಾಜಕೀಯದಲ್ಲಿ ಈಗೀಗ ಹೆಜ್ಜೆ ಇಡ್ತಾ ಇರುವಂಥವರು, ಪ್ರಧಾನಮಂತ್ರಿಯವರನ್ನೇ ಬಾಂಗ್ಲಾದ ಮಾದರಿಯಲ್ಲಿ ಹಾಸಿಗೆ ದಿಂಬು ಹಿಡ್ಕೊಂಡು ಹೋಗಬೇಕಾದಂತಹ ಸ್ಥಿತಿ ನಿರ್ಮಾಣ ಆದೀತು ಅಂತ ಹೇಳುವ ಮಾತು ಹೇಳ್ತಾರೆ ಅಂತ ಹೇಳಿ. ಆದರೆ ಅವರೂ ನ್ಯಾಯವಾದಿಗಳು. ರಾಜ್ಯಪಾಲರು ಮಾಡಿದ ತಪ್ಪು ಏನು? ಅವರು ಅವರ ಆದೇಶದಲ್ಲಿ ಎಲ್ಲ ವಿಷಯಗಳನ್ನು ಒಳಗೊಂಡಂತೆ ಆದೇಶ ಮಾಡಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಿದ್ದಾರೆ. ಇದರ ಹಿಂದೆಯೂ ರಾಜ್ಯಪಾಲರು ಕೊಡಲಿಲ್ವೋ ನಮ್ಮ ರಾಜ್ಯದಲ್ಲಿ? ಮತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಭ್ರಷ್ಟಾಚಾರದ ಆರೋಪ ಬಂದಿರುವಾಗ ದಾಖಲೆಗಳು ಸಹಿತ ರಾಜ್ಯಪಾಲರಲ್ಲಿಗೆ ಬಂದಾಗ ರಾಜ್ಯಪಾಲರು ನೇರವಾಗಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡ್ಬೋದಿತ್ತು. ಆದರೂ ಕೂಡ ನ್ಯಾಚುರಲ್ ಜಸ್ಟಿಸ್, ಸಾಮಾನ್ಯ ನ್ಯಾಯದ ದೃಷ್ಟಿಯಲ್ಲಿ ಶೋಕಾಸ್ ನೋಟಿಸ್ ಕೊಟ್ಟು ಸರ್ಕಾರದ ವಿವರಣೆಯನ್ನು ಕೇಳಿ ಮತ್ತೆ ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿದ್ದಾರೆ. ಒಂದು ವೇಳೆ ರಾಜ್ಯಪಾಲರ ತೀರ್ಮಾನದ ಬಗ್ಗೆ ನಿಮಗೆ ಸಮಾಧಾನ ಇಲ್ಲ, ನಿಮಗೆ ಬೇರೆ ಸಂವಿಧಾನದಲ್ಲಿ ಬೇರೆ ಬೇರೆ ವೇದಿಕೆಗಳನ್ನು ಕೊಟ್ಟಿದ್ದಾರೆ, ನೀವೀಗ ಕೋರ್ಟಿಗೆ ಹೋಗಲಿಲ್ವಾ?
ಒಮ್ಮೆ ನೀವು ಕೋರ್ಟಿಗೆ ಹೋಗ್ತೀರಿ ಅಂತ ಹೇಳುವಂತಹ ನಿರ್ಣಯ ಮಾಡಿದ ಮೇಲೆ ಸರಕಾರವಾಗಿ ರಾಜ್ಯದಲ್ಲಿ ಅಶಾಂತಿ ನಿರ್ಮಾಣ ಮಾಡುವಂತಹ, ದಂಗೆ ನಿರ್ಮಾಣವನ್ನು ಮಾಡುವಂತಹ, ಜನಸಾಮಾನ್ಯರ ಬದುಕಿಗೆ ಆತಂಕ ಉಂಟು ಮಾಡುವ ರೀತಿಯಲ್ಲಿ ಯಾಕೆ ವರ್ತಿಸಿದಿರಿ? ನಿಮ್ಮ ಈ ವರ್ತನೆಯ ಕಾರಣದಿಂದ ಮಂಗಳೂರಿನಂತಹ, ದಕ್ಷಿಣ ಕನ್ನಡದಂತಹ ಸುಸಂಸ್ಕೃತ ಜಿಲ್ಲೆಯಲ್ಲಿ ಬಸ್ಸಿಗೆ ಕಲ್ಲು ಹೊಡೆದ್ರು, ಒಂದು ಹೆಂಗಸಿಗೆ ಪೆಟ್ಟಾಯಿತು, ಟೈರ್ ಹಲ್ಲಲ್ಲಿ ಬೆಂಕಿ ಹಾಕಿ ಪ್ರತಿಭಟನೆಯನ್ನು ನೆವದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡಿದ್ರಿ. ಈಗ ನಾನು ಕೇಳ್ತೇನೆ, ಸಿದ್ದರಾಮಯ್ಯನವರು ಈಗ ಕೋರ್ಟಿಗೆ ಹೋಗಿದ್ದಾರೆ. ಈಗ ಕೋರ್ಟ್ 10 ದಿನದ ಒಂದು ರೀತಿಯಲ್ಲಿ ಈ ಚರ್ಚೆಗೆ ವಿರಾಮ ಆಗುವ ರೀತಿಯ ತಡೆಯಾಜ್ಞೆಯನ್ನು ಕೊಟ್ಟಿದ್ದಾರೆ. ಏನು ತೀರ್ಪು ಕೊಟ್ಟದ್ದಲ್ಲ. ಈಗ ಕೋರ್ಟಿನ ನ್ಯಾಯಾಧೀಶರ ವಿರುದ್ಧ ಈ ಕಂಪ್ಲೇಂಟ್ ಕೊಟ್ಟವರು ಮುಖ್ಯಮಂತ್ರಿಗಳ ಮೇಲೆ, ಅವರು ಸಹ ನ್ಯಾಯಾಧೀಶರ ವಿರುದ್ಧ ಬಾಯಿಗೆ ಬಂದಂತೆ ಮಾತನಾಡಬಹುದೇ? ಇದೊಂದು ಸಂವಿಧಾನದ ವ್ಯವಸ್ಥೆ ಅಲ್ವೇ? ನಾಳೆ ಕೋರ್ಟ್ ಹೇಳಿತು, ರಾಜ್ಯಪಾಲರ ಆದೇಶ ನ್ಯಾಯಯುತವಾಗಿದೆ, ವಿಚಾರಣೆ ಆಗಬೇಕು ಅಂತ ಹೇಳುವ ನಿರ್ಣಯಕ್ಕೆ ಕೋರ್ಟ್ ಬಂದರೆ ಆವಾಗ ನ್ಯಾಯಾಧೀಶರ ವಿರುದ್ಧ ಈ ರೀತಿಯ ನಡವಳಿಕೆಯನ್ನು ನಡೀತೀರಾ ನೀವು? ಕಾಂಗ್ರೆಸ್ಸಿಗೆ ಸಂವಿಧಾನದ ಬಗ್ಗೆ ಆಗಲಿ, ಪ್ರಜಾಪ್ರಭುತ್ವದ ಬಗ್ಗೆ ಆಗಲಿ ಈಗ ನಂಬಿಕೆ ಇಲ್ಲ. ಅಧಿಕಾರ ಇಲ್ಲ ಅಂತ ಹೇಳುವ ಕಾರಣಕ್ಕೆ ಹತಾಶರಾಗಿ ಬಾಯಿಗೆ ಬಂದಂತೆ ನಡೀತಾ ಇದ್ದಾರೆ. ನಾನು ಕೇಳ್ತೇನೆ ಪೊಲೀಸ್ ಅಧಿಕಾರಿಗಳ ಹತ್ರ, ಈ ರೀತಿಯಲ್ಲಿ ನಡೆದಾಗ, ಈ ರೀತಿಯಲ್ಲಿ ದಂಗೆ ಎಬ್ಬಿಸುವಂತಹ ಪ್ರಚೋದನಕಾರಿ ಹೇಳಿಕೆ ಕೊಟ್ಟಾಗ ನೀವು ಸೋಮೋಟೋ ಸ್ವಯಂ ಪ್ರೇರಣೆಯಿಂದ ಐವನ್ ಡಿಸೋಜರ ಮೇಲೆ, ಯಾರೆಲ್ಲ ಈ ರೀತಿಯಲ್ಲಿ ಮಾತನಾಡಿದ್ದಾರೆ ಅವರ ಮೇಲೆ ನೀವು ಕೇಸ್ ಹಾಕಬೇಕಿತ್ತು. ಯಾಕೆ ಕೇಸ್ ಹಾಕಲಿಲ್ಲ? ಯಾಕೆ ಅವರನ್ನು ಅರೆಸ್ಟ್ ಮಾಡಲಿಲ್ಲ? ಈ ರೀತಿಯಲ್ಲಿ ಪ್ರಚೋದನೆ ಮಾಡಿದ ಕಾರಣಕ್ಕೆ ನೀವು ಬೇರೆ ಯಾರಾದರೂ ಸಾಮಾನ್ಯರಾಗಿರ್ತಿದ್ರೆ ಇಷ್ಟೊತ್ತಿಗೆ ಎಂತೆಂಥ ಸೆಕ್ಷನ್ ಹಾಕಿ ಅವರನ್ನು ಜೈಲಿಗೆ ಹಾಕ್ತಾ ಇದ್ರಿ. ಸಿದ್ದರಾಮಯ್ಯರಾಗಲಿ, ಅವರಿಗೆ 40 ವರ್ಷದ ರಾಜಕೀಯ ಅನುಭವ ಇರಬಹುದು, ಎರಡೆರಡು ಬಾರಿ ಮುಖ್ಯಮಂತ್ರಿಗಳಾಗಿರ್ಬೋದು, ಆದರೆ ಅವರು ಸಂವಿಧಾನಕ್ಕಿಂತ ಮೇಲಿನವರು ಅಲ್ಲ. ಕಾನೂನಿನ ಮುಂದೆ ಎಲ್ಲರೂ ಸಮಾನ ಅಂತ ಹೇಳುವಂತಹ ಸಂವಿಧಾನವನ್ನು ನಾವು ಒಪ್ಪಿಕೊಂಡಿದ್ದೇವೆ, ಈ ವ್ಯವಸ್ಥೆಯನ್ನು ನಾವು ಒಪ್ಪಿಕೊಂಡಿದ್ದೇವೆ. ನಿಮ್ಮ ಏನೇ ನಡೆ ಇದ್ದರೂ ಕೂಡ ಅದು ಸಂವಿಧಾನದ ಚೌಕಟ್ಟಿನ ಒಳಗಿರಬೇಕೇ ಹೊರತು ಈ ರೀತಿಯಲ್ಲಿ ದಂಗೆ ಎಬ್ಬಿಸುವಂತಹ, ಪ್ರಚೋದನೆ ಮಾಡುವಂತಹ, ರಾಜ್ಯದಲ್ಲಿ ಅಶಾಂತಿಯನ್ನು ಉಂಟು ಮಾಡುವ ರೀತಿಯಲ್ಲಿ ನಿಮ್ಮ ನಡವಳಿಕೆ ಸರಿಯಲ್ಲ. ನಾವು ಆಗ್ರಹಿಸ್ತೇವೆ ಈಗಲೂ, ತಕ್ಷಣ ಇವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಿ, ಕೇಸನ್ನು ರಿಜಿಸ್ಟರ್ ಮಾಡಿ, ಅವರ ಮೇಲೆ ಜನರಿಗೆ ಕಾನೂನು ವ್ಯವಸ್ಥೆಯ ಮೇಲೆ ನಂಬಿಕೆ ಬರುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಪೊಲೀಸ್ ಇಲಾಖೆಯನ್ನು ಆಗ್ರಹಿಸ್ತದೆ. ನಾವು ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಬೆಳ್ತಂಗಡಿಯಲ್ಲಿಯೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬೆಂಗಳೂರಿನಲ್ಲಿಯೂ ಕಂಪ್ಲೇಂಟ್ ಕೊಟ್ಟಿದ್ದೇವೆ. ನಿಮ್ಮ ಗಮನಕ್ಕೆ ವಿಧಾನಸೌಧದ ಒಳಗೆ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಹೇಳಿದವರ ಮೇಲೆ FIR ಮಾಡುವುದಕ್ಕೆ ನಾವು ಪ್ರತಿಭಟನೆ ಮಾಡಿ 2 ದಿವಸಗಳ ನಂತರ ಎಲ್ಲಿಯವರೆಗೆ ಅಂತ ಹೇಳಿದರೆ ಆ ಜವಾಬ್ದಾರಿಯಲ್ಲಿ ಇದ್ದವರೆಲ್ಲ ಅಲ್ಲಿ ಒಳಗೆ ಘೋಷಣೆ ಹೇಳಿ ಹೋಗ್ತಾರೆ. ನಮ್ಮದೇ ಜಿಲ್ಲೆಯವರೊಬ್ಬರು ಹೇಳಿದ್ರಲ್ಲ, ಕಾಂಗ್ರೆಸ್ಸಿನ ಲೀಡರು, ಅದು ಹೌದು ಅಂತ ಹೇಳಿ, ಆದರೆ ನನ್ನ ಮೇಲೆ ಕ್ಯಾಕರಿಸಿ ಉಗೀರಿ ಅಂತೇಳಿ ಹೇಳಿದರು. ಮತ್ತೆ ಧ್ವನಿ ಪರೀಕ್ಷೆಯಲ್ಲಿ ಅದನ್ನೆಲ್ಲ ಈಗ ಮೊದಲನಾಗೆ ಅಲ್ಲಲ್ಲ ಮಾತನಾಡಿದ್ದು ನೋಡಿ, ಅಲ್ಲಿ ಅವರು ರೆಕಾರ್ಡ್ ಮಾಡ್ತಾ ಇದ್ದಾರೆ, ದಾಖಲೆ ಆಗ್ತದೆ. ಅದು ಹೌದು ಅಂತೇಳಿ ಆದಾಗ ಯಾರೂ ಅದರ ಬಗ್ಗೆ ಕ್ಷಮೆ ಕೇಳಿದ್ದಾಗಲಿ ಅಥವಾ ತಪ್ಪಾಗಿದೆ ಅಂತೇಳಿ ಆಗಲಿ ಹೇಳಲಿಲ್ಲ. FIR ಮತ್ತೆ ಆದದ್ದು. ಈ ಕಾಂಗ್ರೆಸ್ಸಿನ ಮಾನಸಿಕತೆ ಎಷ್ಟು ಎಂಥದ್ದು ಅಂತ ಹೇಳುವಂಥದ್ದನ್ನು ತೋರಿಸ್ತದೆ ಅದು. ನೋಡಿ, ಅಲ್ಲಿ ಆ ಎಂಥ ಹೋಟೆಲ್ ಅದು, ಬಾಂಬ್ ಬ್ಲಾಸ್ಟ್ ಆಯಿತು, ರಾಮೇಶ್ವರ. ಸರ್ಕಾರದ ಮಂತ್ರಿಗಳು ಕೂಡಲೇ ಹೇಳುವ ಹೇಳಿಕೆ ಹೇಗೆ ಅಂತೇಳಿ ಕೇಳಿದರೆ, ಅದು ಗ್ಯಾಸ್ ಇದಾಗಿರ್ಬೋದು, ಅದೊಂದು ಸಣ್ಣ ಪ್ರಮಾಣದ್ದು. ಅವರೇ ಹೇಗೆ ಅಂತೇಳಿ ಹೇಳ್ತೀರಿ? ಅವರನ್ನು ಭಯೋತ್ಪಾದಕರು ಅಂತೇಳಿ ಹೇಗೆ ಹೇಳ್ತೀರಿ? ಕಲ್ಕತ್ತಾ ಹೋಗಿ ಅರೆಸ್ಟ್ ಮಾಡಿ ಎಲ್ಲವೂ ವಿಚಾರಣೆ ಆದಾಗ ಅವರು ಭಯೋತ್ಪಾದಕರು ಅಂತೇಳಿ ಗೊತ್ತಾಯಿತು. ಈಗ ಮೊನ್ನೆ ವಾಲ್ಮೀಕಿ ನಿಗಮದ ಇದರಲ್ಲಿ ನೀವು ಪ್ರಶ್ನೆ ಕೇಳಿದ್ದು ಒಳ್ಳೆಯದಾಯಿತು. ವಾಲ್ಮೀಕಿ ನಿಗಮದ ಇದರಲ್ಲಿ ನೋಡಿ, ಮಂತ್ರಿಗಳು ಕೂಡಲೇ ಸ್ಟೇಟ್ಮೆಂಟ್ ಕೊಟ್ಟಾಯಿತು. ಮುಖ್ಯಮಂತ್ರಿಗಳೇ ಹೇಳಿದರು, ಉಪಮುಖ್ಯಮಂತ್ರಿಗಳೇ ಹೇಳಿದರು, ಸಚಿವರು ಇದರಲ್ಲಿ ಭಾಗಿಯಾಗಲಿಲ್ಲ, ವಿಚಾರಣೆ ಆಗಬೇಕಷ್ಟೇ. ಆ ಅಧ್ಯಕ್ಷ, ಅದರ ಅಧ್ಯಕ್ಷ ಭಾಗಿಯಾಗಲಿಲ್ಲ. ಇವತ್ತು SITಯ ಮೂಲಕ ತನಿಖೆ ಮಾಡ್ತಾ ಇದ್ದಾರೆ, ತನಿಖೆ ಮಾಡಿ ಚಾರ್ಜ್ ಶೀಟ್ ಹಾಕಿದ್ದಾರೆ, ಮಂತ್ರಿಯನ್ನ ಮತ್ತು ಅಧ್ಯಕ್ಷರನ್ನ ಬಿಟ್ಟಿದ್ದಾರೆ. ನಾವು ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಿ ಅಂತೇಳಿ ಕೇಳುವುದು ಯಾಕೆ ಅಂತೇಳಿ ಕೇಳಿದರೆ, ಅವರ ಕೆಳಗಿರುವಂತಹ ಅವರೀಗ ಒಂದು ನಿವೃತ್ತ ನ್ಯಾಯಾಧೀಶರ ಮೂಲಕ ಒಂದು ರಿಪೋರ್ಟ್ ಇದು ತನಿಖೆಗೆ ಮಾಡಿದ್ದಾರೆ. ಆ ರಿಪೋರ್ಟ್ ಬರ್ತದೆ, ಅದರಷ್ಟಕ್ಕೆ ಅದು ಕೂತ್ಕೊಳ್ತದೆ. SIT ಮಾಡಿದರೂ ಕೂಡ ಮುಖ್ಯಮಂತ್ರಿಗಳನ್ನೇ ಇವರು ಹೋಗಿ ಪ್ರಶ್ನಿಸ್ಲಿಕ್ಕೆ ಆಗ್ತದ? ಮಾಡ್ತಾರ? ಅದಕ್ಕೋಸ್ಕರ ಈ ತನಿಖೆ ಮುಗಿಯುವವರೆಗೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಇದನ್ನು CBIಗೆ ಕೊಡಬೇಕು ಅಂತೇಳಿ ನಮ್ಮ ಆಗ್ರಹ BJPಯ ಕಡೆಯಿಂದ. ಈಗ ಕೋರ್ಟಿಗೆ ಹೋಗಿದೆ, CBIಗೆ ಕೊಡಬೇಕು ಅಂತೇಳಿ ಕೇಳುವಂಥದ್ದು ಯಾಕೆ ಅಂತೇಳಿ ಕೇಳಿದರೆ, ರಾಜ್ಯದ ಮುಖ್ಯಮಂತ್ರಿಗಳೇ ಇದರಲ್ಲಿ ಭಾಗಿಯಾಗಿದ್ದಾರೆ. ನೀವು ಒಂದು ಕಡೆಯಿಂದ SIT ಮತ್ತು ತನಿಖೆಯಲ್ಲಿ ವಾಲ್ಮೀಕಿ ಹಗರಣದ ದುಡ್ಡನ್ನು 187 ಕೋಟಿ ರೂಪಾಯಿಯನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಬೇರೊಂದು ಅಕೌಂಟಿಗೆ ವರ್ಗಾವಣೆ ಮಾಡ್ತೀರಿ ಅಂತ ಹೇಳಿ, ಆದರೆ ಆ ದುಡ್ಡು ಚುನಾವಣೆಯ ಸಂದರ್ಭದಲ್ಲಿ ಆಂಧ್ರ, ಬಳ್ಳಾರಿಗೆ ಬೇರೆ ಬೇರೆ ರೂಪದಲ್ಲಿ ಹೋಗ್ತದೆ ಅಂತ ಹೇಳಿ, ಆದರೆ ದಲಿತರ ಹೆಸರು ಹೇಳುವಂಥವರು ಇವತ್ತು ದಲಿತರ ಬಗ್ಗೆ ಹೇಗೆ ನಡ್ಕೊಳ್ತಾ ಇದ್ದಾರೆ? ನಮ್ಮದು ಆಗ್ರಹ ಇದೆ ನೋಡಿ. ಮೈಸೂರಿನಲ್ಲಿ ಆ ಮೂಡಾ ಹಗರಣದಲ್ಲಿ 3 ಎಕರೆ 16 ಸೆನ್ಸ್ ಗುಂಟ ಏನಿದೆ ಅದು ದಲಿತರಿಗೆ ಸೇರಿದ ಭೂಮಿ. ಅದರಲ್ಲಿ ಏನಾದರೂ ನೀವು ಪೂರ್ತಿ ಅದರ ವಿವರಣೆಯನ್ನು ತೆಗೆದುಕೊಂಡ್ರೆ ಆ ದಲಿತರಿಗೆ ಸಿಕ್ಕಿರುವಂಥದ್ದು 3 ಲಕ್ಷ ರೂಪಾಯಿ. ಮುಖ್ಯಮಂತ್ರಿಗಳು ಹೇಳ್ತಾರೆ ಈಗ ಬೇಕಾದರೆ 14 ಸೈಟ್ ವಾಪಸ್ ಕೊಡ್ತೇನೆ, ಅದಕ್ಕೆ 62 ಕೋಟಿ ಕೊಡಿ ಹೇಳ್ತಾರೆ. ದಲಿತರ ಹೆಸರಿನಲ್ಲಿ ಒಮ್ಮೊಮ್ಮೆ ಕಾಣ್ತದೆ. ಇದನ್ನು ನೋಡುವಾಗ ಎಷ್ಟು ಮಟ್ಟಿಗೆ ಇದನ್ನು ಅರ್ಥ ಮಾಡಿಕೊಳ್ತಾರೆ ಗೊತ್ತಿಲ್ಲ. ಗ್ಯಾರಂಟಿ ಹಗರಣದ ಗ್ಯಾರಂಟಿಯ ಹೆಸರಿನಲ್ಲಿ ಇವತ್ತು ರಾಜ್ಯಕ್ಕೆ ಆರ್ಥಿಕವಾಗಿ ಭಾರ ಆಗುವಂತಹ ರೀತಿಯಲ್ಲಿ 60,000 ಕೋಟಿ ರೂಪಾಯಿಯ ಹೊರೆ ಈಗ ಕರ್ನಾಟಕದ ಸರ್ಕಾರಕ್ಕೆ ಇದೆ.
ಅದನ್ನೇನಾದರೂ ಸರಿಯಾಗಿ ಜನರಿಗೆ ತಲುಪಿಸ್ತಾ ಇದ್ದಾರೆ ಅಂತೇಳಿ ಕೇಳಿದರೆ ಅದೂ ಸರಿಯಾಗಿ ತಲುಪ್ತಾ ಇಲ್ಲ. ಅದನ್ನು ಭರಿಸುವುದಕ್ಕೆ ಯಾವ ದುಡ್ಡು ಉಪಯೋಗ ಮಾಡಿದ್ದಾರೆ ಅಂತ ಹೇಳಿದರೆ 30,000 ರೂಪಾಯಿ SC, SP ಮತ್ತು TSP ಅಂದರೆ ದಲಿತರಿಗಿಟ್ಟಂತಹ 30,000 ಕೋಟಿ ರೂಪಾಯಿಯನ್ನು ಈ ಗ್ಯಾರಂಟಿಗಳಿಗೋಸ್ಕರ ಉಪಯೋಗಿಸ್ತಾ ಇದ್ದಾರೆ. ದಲಿತರ ಹೆಸರಿನಲ್ಲಿ ಅಧಿಕಾರಕ್ಕೆ ಬರ್ತಾರೆ, ದಲಿತರಿಗೆ ಯಾವ ಯಾವ ರೀತಿಯಲ್ಲಿ ಮೋಸ ಮಾಡಬಹುದೋ ಅದನ್ನು ಮೋಸ ಮಾಡ್ತಾ ಇದ್ದಾರೆ. ಇವತ್ತು ಒಮ್ಮೊಮ್ಮೆ ಕಾಣ್ತದೆ, ರಾಜ್ಯಪಾಲರು ಸಾಂವಿಧಾನಿಕ ಹುದ್ದೆಯಲ್ಲಿದ್ದಾರೆ, ಒಬ್ಬ ದಲಿತ ಅವರು ಸಹ. ರಾಜ್ಯಪಾಲರ ಹುದ್ದೆಗೆ ಗೌರವ ಕೊಡಬೇಕು. ಅದರಲ್ಲಿ ಸಮಾಜದ ಕಟ್ಟಕಡೆಯ ಒಂದು ಸಮುದಾಯದಿಂದ ಬರುವಂತಹ ವ್ಯಕ್ತಿಯೊಬ್ಬರು ರಾಜ್ಯಪಾಲರ ಸ್ಥಾನದಲ್ಲಿ ಕೂತಿದ್ದಾರೆ. ನಾನು ಪೊಲೀಸರು ಇದರ ಬಗ್ಗೆಯೂ ಆಲೋಚನೆ ಮಾಡಬೇಕು. ಈ ರೀತಿಯಲ್ಲಿ ಮಾತಾಡಿದರೆ SC ST ಆ್ಯಕ್ಟನ್ನು ನೀವು ಅಟ್ರಾಸಿಟಿಯನ್ನು ಹಾಕ್ತಿರ್ಲಿಲ್ವಾ? ರಾಜ್ಯಪಾಲರಿಗೆ ಅವಮಾನ ಆಗುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಅವರೊಬ್ಬರು ದಲಿತ. ಆ ದೃಷ್ಟಿಯಿಂದಲೂ ಕಾನೂನು ಕ್ರಮ ಇವರ ಮೇಲೆಲ್ಲ ತೆಗೆದುಕೊಳ್ಳಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ. ಒಂದು ವೇಳೆ ಹಾಗೆ ಏನಾದರೂ ಇದ್ದರೆ, ಈಗ ಅಲ್ಲಿ ಕೋರ್ಟಿನಲ್ಲಿ ವಾದವನ್ನು ನೀವೇನಾದರೂ ಗಮನಿಸಿದರೆ ರಾಜ್ಯಪಾಲರ ಹತ್ರ ಯಾವುದೇ ಅರ್ಜಿ ಪೆಂಡಿಂಗ್ ಇಲ್ಲ ಅಂತ ಹೇಳುವಂಥದ್ದನ್ನು ರಾಜ್ಯಪಾಲರ ವಕೀಲರು ಕೋರ್ಟಿನಲ್ಲಿ ಹೇಳಿದ್ದಾರೆ. ಕೋರ್ಟಿನಲ್ಲಿ ಹೇಳುವುದು ಅಂತ ಹೇಳಿದರೆ ಅದು ಸುಮ್ಮನೆ ಹೇಳುವ ರೀತಿಯಲ್ಲಿ ಹೇಳಲಿಕ್ಕಾಗೋದಿಲ್ಲ. ಒಂದು ವೇಳೆ ಹಾಗೆ ಇದ್ದರೆ ನೀವು ಕೋರ್ಟಿಗೆ ಅರ್ಜಿ ಹಾಕ್ಬೋದಲ್ಲ, ಇಂತಿಂಥದ್ದೆಲ್ಲ ಉಂಟು ಹಾಗೆ ಅಂತೇಳಿ ಅದೆಲ್ಲ ಪೆಂಡಿಂಗ್ ಉಂಟು ಅಂತ ಹೇಳಿ ಇದನ್ನು ಮಾಡಬಾರ್ದು ಅಂತೇಳಿ ಹೇಳುವ ಹಕ್ಕು ನಿಮಗಿಲ್ಲ. ನೀವು ಮುಖ್ಯಮಂತ್ರಿಗಳು ಬೇರೆ. ಅದು ಸಹ ನಾನು 40 ವರ್ಷದ ರಾಜಕೀಯ ಜೀವನ, ಶುದ್ಧ ಚಾರಿತ್ರ್ಯ, ಶುದ್ಧ ಚಾರಿತ್ರ್ಯದವರು ಈ ರೀತಿಯ ಆರೋಪ ಬಂದಾಗ ಈ ರೀತಿಯಲ್ಲಿ ನಡ್ಕೊಳ್ಳೋದಾ? ಮೊದಲು ರಾಜೀನಾಮೆ ಕೊಡಬೇಕು. ನಮ್ಮ ರಾಜ್ಯದಲ್ಲೇ ಉದಾಹರಣೆಗಳಿಲ್ವಾ? ರಾಮಕೃಷ್ಣ ಹೆಗಡೆಯವರಿಂದ ಪ್ರಾರಂಭ ಆಗಿದೆ. ನೀವು ಆ ರೀತಿಯ ಶುದ್ಧ ಚಾರಿತ್ರ್ಯದವರು ಅಂತ ಹೇಳಿ ಆದರೆ ನೀವು ರಾಜೀನಾಮೆ ಕೊಟ್ಟು ವಿಚಾರಣೆಯನ್ನು ಎದುರಿಸಿ ಹೊರಗೆ ಬರಬೇಕು. ಹೊರಗೆ ಬಂದ ಮೇಲೆ ಹೇಳಬೇಕು ನಾನು ಶುದ್ಧ ಅಂತ ಹೇಳಿ. ಅದು ಬಿಟ್ಟು ಏನಾದರೂ ಮುಖ್ಯಮಂತ್ರಿ ಸ್ಥಾನ ಬಿಡುವುದಿಲ್ಲ ಅಂತೇಳಿ ಹೇಳಿದರೆ ಅದು ಏನನ್ನು ತೋರಿಸ್ತದೆ? ನಿಮ್ಮ ಬಂಡತನವನ್ನು ತೋರಿಸ್ತದೆ. ಏನೂ ಆಧಾರ ಇಲ್ಲದೆ ಈ ರೀತಿಯಲ್ಲಿ ಬಂದಿರುವಂಥದ್ದಲ್ಲ. ದಾಖಲೆಗಳಿದ್ದಾವೆ, ದಾಖಲೆಗಳು ಮಾತನಾಡ್ತಾವೆ. ನೀವು ಯಾಕೆ ವಿಧಾನಮಂಡಲದಲ್ಲಿ ಚರ್ಚೆಗೆ ಅವಕಾಶ ಕೊಡಲಿಲ್ಲ? ಯಾಕೆ ನೀವು ಪಲಾಯನ ಮಾಡಿದ್ರಿ? ಇದೆಲ್ಲ ನೋಡುವಾಗ ಇದರಲ್ಲಿ ಏನು ಅವರು ಒಪ್ಪಿಕೊಳ್ತಾರಲ್ಲ, ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ಆದದ್ದಲ್ಲಂತೆ, 87 ಕೋಟಿ ಅಂತ ಏನು ಸಣ್ಣ ವಿಷಯ? ಉಳಿದ ತಿನ್ನಲಿಕ್ಕೆ ಪುರುಸೊತ್ತಾಗಲಿಲ್ಲ ಅಲ್ಲಿ ಅಷ್ಟೇ. ಅವರು ಅವ ಅಧಿಕಾರಿ ಸೂಸೈಡ್ ಮಾಡಿಕೊಳ್ಳೋದಲ್ಲದಿದ್ದರೆ 187 ಕೋಟಿಯು ಸ್ವಾಹ.
ಈ ದೃಷ್ಟಿಯಲ್ಲಿ ಜನ ಇವತ್ತು ಕೇಳ್ತಾ ಇದ್ದಾರೆ, ಮುಖ್ಯಮಂತ್ರಿಗಳೇ ಉತ್ತರ ಕೊಡಿ ಅಂತ ಹೇಳಿ, ರಾಜೀನಾಮೆ ಕೊಡಿ ಅಂತ ಹೇಳಿ ನಾವು ಆಗ್ರಹ ಮಾಡ್ತೇವೆ. ಮತ್ತೆ ಅವರಿಗೂ ಈಗ ಇಡೀ ಅವರ ಕ್ಯಾಬಿನೆಟ್ ಒಟ್ಟಿಗೆ ಇದೆ ಅಂತ ಹೇಳುವಂಥದ್ದನ್ನು ತೋರಿಸ್ತಾ ಇದ್ದಾರೆ. 135 ಇದೆ ಅಂತೇಳಿ ತೋರಿಸ್ತಾ ಇದ್ದಾರೆ. ಶಾಸಕರು ಒಟ್ಟಿಗಿದ್ದಾರೆ. ಇವರೊಮ್ಮೆ ಇಳಿಲಿ, ಯಾರು ಎಷ್ಟೊತ್ತಿಗೆ ಇವರೊಟ್ಟಿಗಿದ್ದಾರೆ ಅಂತ ಹೇಳುವಂಥದ್ದು ಗೊತ್ತಾಗ್ತದೆ. ಈಗಲೇ ಮುಖ್ಯಮಂತ್ರಿಗಳಾಗೋದಕ್ಕೆ ಎಷ್ಟೋ ಮಂದಿ ಶರ್ಟು ಪ್ಯಾಂಟ್ ಎಲ್ಲ ಹೊಲಸೆ ಆಗಿರ್ಬೋದು. ಈಗ ಈ ಮನುಷ್ಯ ಇಳಿದ್ರೆ ನಾನು ರೆಡಿ ಅಂತ ಹೇಳುವಂಥವ್ರು. ಈಗ ಒಂದು ಸ್ಟಾಪ್ ಗ್ಯಾಪ್ ಆಗಿದೆ ಅಷ್ಟೇ.
ಈಗ ಏನಾಗ್ಬೋದು ಸರ್ಕಾರದ ಭವಿಷ್ಯ ಅಥವಾ ಸಿದ್ದರಾಮಯ್ಯ ಭವಿಷ್ಯ ನಿಮ್ಮ ಪ್ರಕಾರ ಏನಾಗ್ಬೋದು?
ನಾನು ಈಗ ಕೋರ್ಟಿನಲ್ಲಿದೆ. ಕ್ಯಾಬಿನೆಟ್ ಅವರ ನೀವು ವಿವಾದವನ್ನು ಕೇಳಿರ್ಬೋದು, ಆ ವಾದ ವಿವಾದವನ್ನು. ಅವರು ಹೇಳುವಂಥದ್ದು ಕ್ಯಾಬಿನೆಟ್ ನಿರ್ಣಯವನ್ನು, ಮೊದಲನೇ ಪಾಯಿಂಟ್ ಅವರದು, ಕ್ಯಾಬಿನೆಟ್ ನಿರ್ಣಯವನ್ನು ಮೀರಿ ರಾಜ್ಯಪಾಲರಿಗೆ ನಿರ್ಣಯ ತೆಗೆದುಕೊಳ್ಳುವ ಹಕ್ಕು ಇಲ್ಲ ಅಂತ ಹೇಳುವಂಥದ್ದು ಒಂದು ವಾದ. ಇದರಲ್ಲಿ ಕ್ಯಾಬಿನೆಟ್ ಏನಾದರೂ ಮುಖ್ಯಮಂತ್ರಿಗಳೇ ಮಾಡಿದ ಕ್ಯಾಬಿನೆಟ್ ಮುಖ್ಯಮಂತ್ರಿಗಳ ಪರವಾಗಿ ಒಂದು ನಿರ್ಣಯ ತೆಗೆದುಕೊಂಡರೆ ರಾಜ್ಯಪಾಲರು ಒಪ್ಪಬೇಕು ಅಂತ ಹೇಳುವಂಥದ್ದು ಯಾವ ನ್ಯಾಯ? ಅದು ಸಹ ಮುಖ್ಯಮಂತ್ರಿಗಳ ಮೇಲೆಯೇ ಆರೋಪ ಇರುವಾಗ. ಮತ್ತು ಎಲ್ಲಕ್ಕಿಂತ ಜಾಸ್ತಿ ರಾಜ್ಯಪಾಲರೇನು ಮುಖ್ಯಮಂತ್ರಿಗಳನ್ನು ಅಪರಾಧಿ ಅಂತ ಹೇಳಿ ಬರೆದದ್ದಲ್ಲ, ಮುಖ್ಯಮಂತ್ರಿಗಳು ವಿಚಾರಣೆಗೆ ಒಳಗೊಳ್ಳಬೇಕು ಅಂತ ಹೇಳುವಂಥದ್ದು ಮಾತ್ರ ಹೇಳಿರುವಂಥದ್ದು. ಅವರಿಗೇನು ಅದನ್ನೆಲ್ಲ ನಿರ್ಣಯ ಮಾಡುವಂತಹ ವ್ಯವಸ್ಥೆಗಳು ಬೇರೆ ಇದೆ ಅಲ್ಲ. ರಾಜ್ಯಪಾಲರು ಏನು, ಯಾಕೆಂತ ಹೇಳಿದರೆ ಪೀಪಲ್ಸ್ ಆ್ಯಕ್ಟ್ ಮತ್ತು ಕರಪ್ಷನ್ ಆ್ಯಕ್ಟಿನಲ್ಲಿ ಅನುಮತಿ ಬೇಕು ಅವರ ಮೇಲೆ ಪ್ರಾಸಿಕ್ಯೂಷನ್ ಮಾಡಬೇಕಂತ ಹೇಳಿ. ಆದರೆ ದಾಖಲೆಗಳ ಆಧಾರದ ಮೇಲೆ ಅವರು ಅವರ ಮೇಲೆ ವಿಚಾರಣೆ ಆಗಬೇಕಾದಂಥ ಅಗತ್ಯ ಇದೆ ಅಂತ ಹೇಳುವಂಥದ್ದನ್ನು ಕಂಡು ವಿಚಾರಣೆಗೆ ಕೊಟ್ಟಿದ್ದಾರೆ. ಅಷ್ಟಕ್ಕೆ ಇಷ್ಟು ದೊಡ್ಡ ಬೊಬ್ಬೆ ಯಾಕೆ? ನಮಗೆ ಅರ್ಥ ಆಗೋದಿಲ್ಲ.
ಈ ನಡುವೆ ನಿಮ್ಮ ಬೆಂಗಳೂರು ಮತ್ತು ಮೈಸೂರಿನ ಪಾದಯಾತ್ರೆ ಅಷ್ಟೊಂದು ದೊಡ್ಡ ಪರಿಣಾಮ ಬೀರ್ಲಿಲ್ವಾ ಅಂತ?
ಅಯ್ಯೋ, ನಾನಿದ್ದೆ ಅಲ್ಲ ನೋಡಿ, ನನ್ನನ್ನು ನೋಡುವಾಗಲೇ ಪರಿಣಾಮ ಬಿದ್ದಾಗೆ ಕಾಣೋದಿಲ್ಲ. 5 kg ಕಡಿಮೆ ಆಗಿದೆ ನಾನು.
ನಿಮ್ಮ ಮೇಲೆ ಮಾತ್ರ ಪರಿಣಾಮ ಬೀರಿದ್ದು, ಸರ್ಕಾರದ ಮೇಲೆ ಪರಿಣಾಮ.
ಇಲ್ಲ ಇಲ್ಲ ಅಲ್ಲ, ನಾನು ಪ್ರತಿದಿನ ಇದ್ದೆ ಅಲ್ಲ, ಜನರ ಮೇಲೆ ಪರಿಣಾಮ ಬಿದ್ದಿದೆ. ಜನರು ಬಂದಿದ್ದಾರೆ, ಜನರು ಸ್ವಯಂ ಪ್ರೇರಣೆಯಿಂದ ಪ್ರತಿದಿನ ಹೇಳುವ ಹಾಗೆ ಸಾವಿರಾರು ಜನ ಈ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ. ಅದು ಬರೀ ಕಾರ್ಯಕರ್ತರು ಅಂತೇಳಿ ತಿಳ್ಕೊಳ್ಬೇಡಿ.
ಜನರಿಗೆ ಇವತ್ತು ಮನೆ ಮನೆಯಲ್ಲಿ ಇದು ಚರ್ಚೆ ಆಗ್ತಾ ಉಂಟು, ಖಂಡಿತ ಮೂಡ ಚರ್ಚೆ ಆಗ್ತಾ ಉಂಟು, ಅಥವಾ ವಾಲ್ಮೀಕಿ ಹಗರಣ ಚರ್ಚೆ ಆಗ್ತಾ ಉಂಟು. ನಾವು ಪ್ರಾರಂಭದಿಂದಲೂ ಹೇಳ್ತಾ ಇದ್ದೇವೆ, ಕಾಂಗ್ರೆಸ್ಸಿಗೆ ಕರ್ನಾಟಕ ಒಂದು ದೊಡ್ಡ ರಾಜ್ಯ, ಬಹಳ ಏನು ಸಂಪತ್ಭರಿತ ರಾಜ್ಯ. ಈ ರಾಜ್ಯವನ್ನು ಅವರು ಅಧಿಕಾರಕ್ಕೆ ಬಂದರೆ ATM ಮಾಡಿಯೇ ಮಾಡ್ತಾರೆ. ಅವರ ಚುನಾವಣೆಗೆ ಕರ್ನಾಟಕದಿಂದಲೇ ಅವರಿಗೆ ಹಣ ವರ್ಗಾವಣೆ ಆಗ್ತದೆ ಅಂತ ಹೇಳುವಂಥದ್ದನ್ನು ಹೇಳಿದ ನಮ್ಮ ಮೇಲೆ ಅವರು ಆರೋಪ ಮಾತ್ರ ಮಾಡಿರುವಂಥದ್ದು. ಇಲ್ಲಿ ದಾಖಲೆ ಸಮೇತ ಅವರು ಸಿಕ್ಕಿಬಿದ್ದಿದ್ದಾರೆ.